ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಅಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ ಬಯಸ್ತಾ ಇದ್ದೇನೆ. ಈವರೆಗೆ ಸಬ್ಸ್ಕ್ರೈಬ್ ಆದಂತಹ ಎಲ್ಲರಿಗೂ ನನ್ನ ಪ್ರೀತಿಪೂರ್ವಕ ನಮಸ್ಕಾರಗಳು. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೇಳಿ ಕೇಳ್ಕೊಳ್ತೇನೆ. ಈ ದಿನದ ವಿಷಯ ನಿಮಗೆ ಭೃಗುನಂದಿ ನಾಡಿಯಲ್ಲಿ ಆರೋಗ್ಯವನ್ನು ನೋಡುವುದು ಹೇಗೆ ಅಂತೇಳಿ. ಈ ಭೃಗುನಂದಿ ನಾಡಿಯೊಳಗೆ ಆರೋಗ್ಯವನ್ನು ಅತಿ ಸುಲಭವಾಗಿ ಕಂಡುಹಿಡಿಯಬಹುದು. ಪರಾಶರ ಕುಂಡಲಿಯಲ್ಲಿ ಆರೋಗ್ಯವನ್ನು ಕಂಡುಹಿಡಿಯುವುದು ಸ್ವಲ್ಪ ದುಸ್ತರ ಆಗ್ಬೋದು. ಆದರೆ ಭೃಗುನಂದಿ ನಾಡಿಯಲ್ಲಿ ಅತಿ ಸುಲಭವಾಗಿ ಯಾವ ರೀತಿಯ ಕಾಯಿಲೆಗಳು ಬರ್ಬೋದು ಅಂಥೇಳಿ ನಾವು ತಿಳ್ಕೊಬೋದು. ಸದ್ಯ ಪರಾಶರ ಕುಂಡಲಿಯಲ್ಲಿ ನೋಡಿ, ಪರಾಶರ ಕುಂಡಲಿಯಲ್ಲಿ ನಾವು ಲಗ್ನದಿಂದ ಆರನೇ ಮನೆಯನ್ನು ಕಾಯಿಲೆಗೋಸ್ಕರ ನೋಡ್ತೇವೆ. ಇಲ್ಲಿ ಲಗ್ನದಿಂದ ಆರನೇ ಮನೆ ಚಂದ್ರನ ಮನೆ. ಚಂದ್ರನ ಮನೆಯಲ್ಲಿ ಯಾವುದೇ ಗ್ರಹಗಳಿಲ್ಲ. ಆದರೆ ಚಂದ್ರ ಇರುವಂಥದ್ದು ಒಂಬತ್ತನೇ ಮನೆಯಲ್ಲಿ ಗುರುವಿನ ಸಂಗಡ. ಹಾಗಾಗಿ ಇವರಿಗೆ ಒಳ್ಳೆಯ ಆರೋಗ್ಯ ಇರುತ್ತೆ ಅಂಥೇಳಿ ನಾವು ಭಾವಿಸ್ಬೋದಾಗಿದೆ. ಇದನ್ನೇ ನಾವು ಪರಾಶರ ಕುಂಡಲಿಯಿಂದ ನೋಡಿದಾಗ ಪರಾಶರ ಕುಂಡಲಿಯ ನಿಯಮ ಏನು ಅಂತಂದರೆ, ಕಾಯಿಲೆಗಳನ್ನು ನೋಡಬೇಕಾದ್ರೆ ಗಂಡಸರಿಗೆ ಗುರುವಿನಿಂದ ನೋಡಬೇಕು, ಹೆಂಗಸರಿಗೆ ಶುಕ್ರನಿಂದ ನೋಡಬೇಕು. ಗಂಡಸರಿಗೆ ಗುರು ಕಾಯಿಲೆಗಳಿಗೆ ಕಾರಕ, ಹೆಂಗಸರಿಗೆ ಶುಕ್ರ ಕಾಯಿಲೆಗಳಿಗೆ ಕಾರಕ. ಈ ಗುರು ಶುಕ್ರರ ಜೊತೆಗೆ ಯಾರ್ಯಾರು ಇದ್ದಾರೆ ಅನ್ನೋದನ್ನು ನೋಡಬೇಕು. 4, 6, 8, 10 ಈ ಮನೆಗಳಲ್ಲಿ ಗುರುವಿನಿಂದಾಗಲಿ ಶುಕ್ರನಿಂದಾಗಲಿ ಈ ಗ್ರಹಗಳು ಬಂದಾಗ ಕಾಯಿಲೆ ಅಂತೇಳಿ ಹೇಳ್ಬೋದು. ಗುರುವಿನಿಂದ ಮತ್ತು ಶುಕ್ರನಿಂದ, ಇಲ್ಲಿ ಲಗ್ನದಿಂದ ನೋಡೋದಂಥದ್ದಲ್ಲ, ಕೇವಲ ಗುರು ಮತ್ತು ಶುಕ್ರನಿಂದ ನೋಡಬೇಕಾಗುತ್ತೆ. 4, 6, 8, 10 ಹೀಗೆ ಬಂದಾಗ ಅವರಿಗೆ ಕೆಲವೊಂದಷ್ಟು ಕಾಯಿಲೆಗಳು ಉದ್ಭವಿಸುತ್ತವೆ. ಅದು ಕೂಡ ಲಗ್ನದಿಂದ ಒಳ್ಳೆಯ ಮನೆಗಳು ಆದಾಗ ಆ ಕಾಯಿಲೆಗಳು ಕಾಣಿಸೋದಿಲ್ಲ. ಆದರೆ ಆ ಗ್ರಹಗಳ ದಶಾಭುಕ್ತಿ ನಡೆಯುವಾಗ ಗೋಚಾರದಲ್ಲಿ ಏನಾದರೂ ಆ ಗ್ರಹಗಳು ದುಷ್ಟಸ್ಥಾನದಲ್ಲಿ ಬಂದಾಗ ಆ ವ್ಯಕ್ತಿಗೆ ಕೆಲವು ಕಾಯಿಲೆಗಳು ಉದ್ಭವಿಸುತ್ತವೆ. ಇಲ್ಲಿ ನಾವು ಪರಾಶರ ಕುಂಡಲಿಯನ್ನು ಭೃಗು ನಂದಿನಾಡಿ ಕುಂಡಲಿಯನ್ನು ನಾವು ಹಾಕಿದಾಗ ನೋಡಿ, ಪೂರ್ವದಲ್ಲಿ ಶುಕ್ರ ಮತ್ತು ಕೇತು ಬರ್ತಾರೆ, ದಕ್ಷಿಣದಲ್ಲಿ ಸೂರ್ಯ, ಬುಧ, ಶುಕ್ರ, ಕುಜ, ಶನಿ ಇಷ್ಟು ಗ್ರಹಗಳು ಬರ್ತವೆ. ಹಾಗೆ ಪಶ್ಚಿಮದಲ್ಲಿ ರಾಹು, ಚಂದ್ರ, ಗುರು ಈ ಗ್ರಹಗಳು ಬರುತ್ತವೆ. ಹಾಗಿದ್ದಾಗ ಇಲ್ಲಿ ಶುಕ್ರನ ಜೊತೆಗೆ ಸೂರ್ಯ, ಬುಧ, ಕುಜ, ಶನಿ ಮತ್ತು ಕೇತು ಇವರಿಷ್ಟರು ಸಂಯೋಗ ಆಯಿತು. ಅಂದರೆ ಇವರೆಲ್ಲರೂ ಬರುವಂತಹ ಕಾಯಿಲೆಗಳಿಗೆ ಅವರು ಕಾರಣೀಭೂತರಾಗ್ತಾರೆ. ಗುರುವನ್ನು ತೆಗೆದುಕೊಂಡಾಗ ಗುರುವಿಗೆ ಚಂದ್ರ ಮತ್ತು ರಾಹು ಎರಡೇ ಜನ ಕಾರಕರಾಗ್ತಾರೆ. ಹಾಗಾದರೆ ಗುರುವಿನಿಂದ ಅಂದರೆ ಗಂಡಸರಿಗೆ ನೋಡಬೇಕಾದಾಗ ಗುರುವಿನಿಂದ ಏನೇನು ಕಾಯಿಲೆ ಪ್ರಾರಂಭ ಆಗ್ಬೋದು ಅಂತ ನೋಡಿದಾಗ ಇಲ್ಲಿ ನಮಗೆ ಇರುವಂಥ ಮೂರೇ ಗ್ರಹಗಳನ್ನು ನೋಡೋಣ. ಗುರು ಮತ್ತು ಚಂದ್ರ. ಗುರು ಮತ್ತು ಚಂದ್ರರು ಸೇರ್ಕೊಂಡಾಗ ಆ ವ್ಯಕ್ತಿ ಸೋಮಾರಿತನವನ್ನು ಮೈಗೂಡಿಸ್ಕೊಳ್ತಾನೆ, ಖಿನ್ನತೆಗೆ ಒಳಗಾಗ್ತಾನೆ. ಆತನಿಗೆ ಕೆಮ್ಮು ಅನ್ನೋದು ಸ್ವಲ್ಪ ಹೆಚ್ಚಾಗಿ ಬರುತ್ತೆ. ಅದರಿಂದ ಮತ್ತೆ ಕಾಯಿಲೆಗಳು ಉಲ್ಬಣ ಆಗುತ್ತೆ ಚಿಕಿತ್ಸೆಯನ್ನು ಪಡೆಯದೇ ಇದ್ದಲ್ಲಿ. ಈ ರೀತಿ ಗುರುವಿನಿಂದ ನಾವು ಗುರು ಮತ್ತು ಚಂದ್ರರಿಂದ ನಾವು ನೋಡ್ಬೋದು. ಅದೇ ಗುರು ಮತ್ತು ರಾಹುವಿರಿಂದ ಯಾವ ರೀತಿಯ ಕಾಯಿಲೆಗಳು ಬರ್ಬೋದು ಅಂದರೆ ಈ ಜನ್ಮ ಸಮಯದಲ್ಲಿಯೇ ಅವರಿಗೆ ತೊಂದರೆ ಉಂಟಾಗುತ್ತೆ. ಅಂದರೆ ಬಾಲ್ಯದಲ್ಲಿ ಹುಟ್ಟಿದಾಗಲಿಂದಲೇ ಅವರಿಗೆ ಏನಾದರೂ ಒಂದು ಕಾಯಿಲೆಗಳು ಕಾಣಿಸ್ಕೊಳ್ತವೆ. ಮಗುವನ್ನು ಆಸ್ಪತ್ರೆಯಲ್ಲೇ ಬಿಡಬೇಕಾಗುತ್ತೆ, ಆಗಾಗ ಚಿಕಿತ್ಸೆ ಕೊಡಿಸ್ಕೊಂಡು ನಂತರ ಕರ್ಕೊಂಬರ್ಬೇಕಾಗುತ್ತೆ. ಅಕಸ್ಮಾತ್ ಗೋಚಾರದಲ್ಲಿ ಏನಾದರೂ ದಶಾಭುಕ್ತಿಗಳು ಕೆಟ್ಟದ್ದೇ ಆಗಿದ್ದಲ್ಲಿ ಆ ಕಾಯಿಲೆ ಉಲ್ಬಣವಾಗುತ್ತೆ, ಈ ರೀತಿ ಆಗುತ್ತೆ. ಆನಂತರ ನಿದ್ದೆ ಹೆಚ್ಚಾಗಿ ಬರುತ್ತೆ, ಹೆಚ್ಚಿನ ನಿದ್ದೆ ಅವರಿಗಿರುತ್ತೆ. ಸೊಂಟ ನೋವು, ಬೆನ್ನು ನೋವು, ರಾಹು ಗುರುವಿನ ಜೊತೆ ಸೇರಿದಾಗ ಸೊಂಟ ನೋವು, ಬೆನ್ನು ನೋವು, ಹುಟ್ಟಿದಾಗ ಸಮಸ್ಯೆಗಳು, ನಿದ್ದೆ ಹೆಚ್ಚು, ಈ ರೀತಿಯ ಕಾಯಿಲೆಗಳು ಅವರಿಗೆ ಕಾಣಸಿಗ್ತವೆ. ಅದು ಗಂಡಸರಿಗೆ. ಇನ್ನು ಶುಕ್ರನಿಂದ ನೋಡೋಣ. ಹೆಂಗಸರಿಗಾದರೆ ಅದು ಗಂಡಸರಿಗೆ ಮಾತ್ರ, ಇದು ಶುಕ್ರನಿಂದ ಹೆಂಗಸರಿಗೆ ನೋಡಬೇಕು. ಇಲ್ಲಿಯೂ ಕೂಡ ಅಷ್ಟೇ, ಶುಕ್ರನಿಂದ 4, 6, 8, 10 ಈ ಮನೆಗಳಲ್ಲಿ ಗ್ರಹಗಳಿದ್ದಾಗ ಆ ಕಾಯಿಲೆಗೆ ಅವು ಇಂಬನ್ನು ಕೊಡುತ್ತವೆ, ಅಂದರೆ ಹೆಚ್ಚು ಮಾಡುತ್ತವೆ. ಹಾಗೆ ಜೊತೆಗಿದ್ದಾಗಲೂ ಕೂಡ ಆ ಕಾಯಿಲೆಯನ್ನು ಹೆಚ್ಚಿಸುತ್ತವೆ. ಆದರೆ ಕುಂಡಲಿಯಲ್ಲಿ ಅವುಗಳ ಸ್ಥಾನ ಭದ್ರವಾಗಿರಬೇಕು, ಒಳ್ಳೆಯ ರೀತಿಯಲ್ಲಿ ಇರಬೇಕು. ಇಲ್ಲದೇ ಇದ್ದಾಗ ಮಾತ್ರವೇ ಇಂಥ ಕಾಯಿಲೆಗಳು ಸಂಭವಿಸಲಿಕ್ಕೆ ಸಾಧ್ಯ. ಈಗ ಶುಕ್ರ ಮತ್ತು ರವಿ ಜೊತೆಗಿದ್ದಾರೆ. ಶುಕ್ರ ರವಿ ಜೊತೆಗಿದ್ದರೆ ಯಾವ ರೀತಿ ಆಗುತ್ತೆ ಅಂತಂದರೆ, ಶುಕ್ರ ರವಿ ಸಂತಾನಕ್ಕೆ ಭಂಗ ತರ್ತಾರೆ. ಸಂತಾನದ ಬಗ್ಗೆ ತುಂಬ ಕಾಳಜಿ ವಹಿಸಬೇಕಾಗುತ್ತೆ. ಸಂತಾನ ಆಗೋದು ನಿಧಾನ ಆಗುತ್ತೆ ಮತ್ತು ಸಂತಾನ ಆಗುವಾಗಲೂ ಕೂಡ ತೊಂದರೆಗಳು ಉಂಟಾಗುತ್ತೆ. ಆಮೇಲೆ ರಕ್ತ ಚಲನೆ ಸರಿಯಾದ ಪ್ರಮಾಣದಲ್ಲಿ ರಕ್ತ ಚಲನೆ ಇರೋದಿಲ್ಲ ದೇಹದಲ್ಲಿ. ಹಾಗೆ ಬೆನ್ನು ಮೂಳೆ ಕೂಡ ತುಂಬ ತೊಂದರೆಯನ್ನು ಕೊಡುವಂಥದ್ದಾಗಿರುತ್ತೆ ಶುಕ್ರನ ಜೊತೆ ರವಿ ಸೇರಿದಾಗ. ಹಾಗೆಯೇ ಈಗ ಶುಕ್ರನ ಜೊತೆ ಕುಜನೂ ಇದ್ದಾನೆ. ಶುಕ್ರನ ಜೊತೆ ಕುಜ ಇದ್ದಾಗ ಈ ಲೈಂಗಿಕ ಸಮಸ್ಯೆಗಳು ಹೆಚ್ಚಿಗೆ ಆಗುತ್ತೆ. ಅದರಿಂದ ನಾನಾ ಕಾಯಿಲೆಗಳು ಉದ್ಭವಿಸುತ್ತೆ. ಆ ಕಾಯಿಲೆಗಳನ್ನೆಲ್ಲ ನಾನಿಲ್ಲಿ ವಿಸ್ತಾರವಾಗಿ ಹೇಳಲಿಕ್ಕೆ ಹೋಗೋದಿಲ್ಲ. ಲೈಂಗಿಕ ಸಮಸ್ಯೆ ಅಂತೇಳಿ ನಿಗೂಢವಾಗಿ ಅಷ್ಟಕ್ಕೆ ನಿಲ್ಲಿಸ್ತೇನೆ. ಆಮೇಲೆ ಗರ್ಭಕೋಶ ಅದು ತೊಂದರೆ ಕೊಡುತ್ತೆ. ಗರ್ಭಕೋಶ ಕೊನೆ ಬಾರಿ ಕೆಲವು ಬಾರಿ ತೆಗೆಸ್ಬೇಕಾಗುತ್ತೆ. ಈ ರೀತಿಯ ಸಮಸ್ಯೆಗಳು ಉಂಟಾಗುತ್ತೆ. ಆ ನಂತರ ಸ್ತ್ರೀಯರ ಸಮಸ್ಯೆಗಳು ಹೆಚ್ಚಾಗಿ ಉಂಟಾಗುತ್ತೆ. ಸ್ತ್ರೀಯರ ಸಮಸ್ಯೆಗಳು ಅಂದರೆ ನಿಮಗೆಲ್ಲ ತಿಳಿತದೆ. ಆ ರೀತಿಯ ಅವರ ದೇಹದಲ್ಲಿ ಆ ಸ್ತ್ರೀ ಸಮಸ್ಯೆಗಳು ಸಿಕ್ಕಾಪಟ್ಟೆ ಬರುತ್ತೆ. ಆನಂತರ ಶನಿ ಜೊತೆಗೆ, ಶುಕ್ರನ ಜೊತೆಗೆ ಶನಿ ಕೂಡ ಇದ್ದಾನೆ. ಶನಿ ಇದ್ದಾಗ ಶುಕ್ರನ ಜೊತೆಗೆ ಈ ರಕ್ತನಾಳ ಸರಿಯಾದ ರೀತಿಯಲ್ಲಿ ಕೆಲಸ ಮಾಡುವುದಿಲ್ಲ. ಈ ಉಬ್ಬಿಸುವಿಕೆ ಅನ್ನೋದು ಬರುತ್ತೆ. ಅಂದರೆ ಉಬ್ಬಸ. ಹಾಗೆ ಅನಂತರ ಲೈಂಗಿಕ ಅಸ್ಥಿರತೆ ಉಂಟಾಗುತ್ತೆ. ಶನಿ ಏನಾದರೂ ಶುಕ್ರನ ಜೊತೆ ಸೇರಿದಾಗ ಲೈಂಗಿಕ ಅಸ್ಥಿರತೆ ಉಂಟಾಗುತ್ತೆ. ಲೈಂಗಿಕ ಸಮಸ್ಯೆ ಅಲ್ಲ, ಲೈಂಗಿಕ ಅಸ್ಥಿರತೆ ಅಂದರೆ ಲೈಂಗಿಕದಲ್ಲಿ ಆತನಿಗೆ ಅಷ್ಟಾಗಿ ಹೆಚ್ಚು ವ್ಯಾಮೋಹ ಇರೋದಿಲ್ಲ, ಮನಸ್ಸಿರೋದಿಲ್ಲ. ಈ ರೀತಿಯ ಸಮಸ್ಯೆ ಉಂಟಾಗುತ್ತೆ. ಇನ್ನು ಶುಕ್ರನ ಜೊತೆಗೆ ಬುಧ ಇದ್ದಾನೆ. ಶುಕ್ರನ ಜೊತೆ ಬುಧ ಇದ್ದ ಅಂತಂದರೆ ಬುಧ ಏನು ಮಾಡ್ತಾನೆ ಅಂದರೆ ಉಸಿರಾಟದ ತೊಂದರೆಯನ್ನು ಕೊಡ್ತಾನೆ, ಚರ್ಮ ರೋಗಗಳನ್ನು ಕೊಡ್ತಾನೆ, ಮಾತು ಸರಿಯಾಗಿ ಆಡಲಿಕ್ಕೆ ಆಗೋದಿಲ್ಲ, ಕಿವಿ ಸರಿಯಾಗಿ ಕೇಳೋದಿಲ್ಲ, ಇಂತಹ ಸಮಸ್ಯೆಗಳನ್ನು ಬುಧ ನೀಡ್ತಾನೆ. ಇನ್ನು ಶುಕ್ರನ ಜೊತೆಗೆ ಕೇತು ಇದ್ದಾನೆ. ಶುಕ್ರನ ಜೊತೆ ಕೇತು ಇದ್ದರೆ ಏನಾಗುತ್ತೆ ಅಂದರೆ ಮುಖಭಾವ ಹಾಳಾಗುತ್ತೆ, ಮುಖದ ಲಕ್ಷಣ ತುಂಬ ಕೆಡ್ತಾ ಬರುತ್ತೆ. ಗುಳ್ಳೆಗಳು ಹೇಳ್ಬೋದು ಅಥವಾ ಇನ್ನೇನೋ ಆಗ್ಬೋದು, ಆ ರೀತಿಯ ಸಮಸ್ಯೆಗಳುಂಟಾಗುತ್ತೆ. ಬಾಯಿ ಊತ ಅಥವಾ ಬಾಯಿ ಹುಣ್ಣು ಈ ಥರದ ಕಾಯಿಲೆಗಳು ಅವರಿಗೆ ಬರುತ್ತೆ.
ಹಾಗೆಯೇ ಕಾಮಾಸಕ್ತಿ ಕೂಡ ಹೆಚ್ಚಾಗಿ ಉಂಟಾಗುತ್ತೆ. ಕಿಡ್ನಿಯಲ್ಲಿ ಕಲ್ಲು ಕೂಡ ಸೇರಿಕೊಳ್ಳುತ್ತೆ. ಕಿಡ್ನಿ ಕಲ್ಲು ಇದು ಭಾಳಷ್ಟು ಪ್ರಮಾಣದಲ್ಲಿ ಬರುವುದರಿಂದ ಅದರ ಕಡೆಗೆ ಗಮನವನ್ನು ಕೊಡಬೇಕು. ಆಮೇಲೆ ಕೇತು ಇರೋದರಿಂದ ಶುಕ್ರನ ಜೊತೆಗೆ ಹೆಂಗಸರಿಗೆ ಮುಟ್ಟು ಸರಿಯಾದ ಸಮಯಕ್ಕೆ ಆಗೋದಿಲ್ಲ, ಅದು ಕೂಡ ಪ್ರಾಬ್ಲಮನ್ನು ಕೊಡುವಂತಹದ್ದಾಗಿರುತ್ತೆ. ಈ ರೀತಿ ಭೃಗುನಂದಿ ನಾಡಿಯಲ್ಲಿ ಆರೋಗ್ಯದ ಬಗ್ಗೆ ಗುರು ಮತ್ತು ಶುಕ್ರರನ್ನು ನೋಡಬೇಕಾಗುತ್ತೆ. ನೆನಪಿಡಿ, ಗಂಡಸರಿಗಾದರೆ ಗುರುವಿನಿಂದ ನೋಡಬೇಕು, ಹೆಂಗಸರಿಗಾದರೆ ಶುಕ್ರನಿಂದ ನೋಡಬೇಕು. ಆಗ ನೋಡಿದಾಗ ಮಾತ್ರ ಸರಿಯಾದ ರೀತಿಯಲ್ಲಿ ಯಾವ ರೀತಿಯ ಕಾಯಿಲೆಗಳು ಇವರಿಗೆ ಬರ್ಬೋದು ಅನ್ನೋದನ್ನು ಊಹಿಸಲಿಕ್ಕೆ ಸಾಧ್ಯ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.